ಒಂದು ಮಾತು ಹೇಳ್ತೀನಿ ಮೇಡಮ್, ನಾನು ಬೈ ಬರ್ತ್ ಹ್ಯಾಂಡಿಕ್ಯಾಪ್ಡ್. ತಂದೆ ಏನು ಹೇಳಿದ್ರು, ನೀನು ಹ್ಯಾಂಡಿಕ್ಯಾಪ್ಡ್ ಇರೋದ್ರಿಂದನ ನೀನು ವ್ಯವಸಾಯಕ್ಕೆ ಬೇಡ, ಗೌರ್ಮೆಂಟ್ ಜಾಬ್ಗೆ ಒಳ್ಳೆ
ಒಳ್ಳೆ ಜಾಬ್ ಜಾಬ್
ಹ್ಮ್
ಏನಾದ್ರು ಏನಾದರೂ ಹೋಗ್ಬೋದಲ್ಲ.
ಸಿಕ್ಕೇ ಸಿಗುತ್ತೆ.
ಬಟ್ ನನಗೆ ಯಾಕೆ ಇಷ್ಟ ಆಗಲಿಲ್ಲ, ವ್ಯವಸಾಯನೇ ಭಾಳ ನನಗೆ ಆಕರ್ಷಣೆ ಆಯಿತು.
ಹ್ಮ್ ನಮಸ್ತೆ ರೈತ ಬಾಂಧವರೇ, ನಾನು ಸಾಯಿಲ್ ಡಾಕ್ಟರ್ ಕಲ್ಪನಾ. ನಾವೀಗ ಹಿರಿಯೂರು ತಾಲೂಕಾದ ಒಂದು ಹರಿಯಬ್ಬೆ ಎಂಬ ಒಂದು ಗ್ರಾಮದಿಂದ ಒಂದು ಈ ವಿಡಿಯೋ ತಗೊತಾ ಇದ್ದೀವಿ. ಸೊ ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ ಎಲ್ಲ ರೈತರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವನಾಥ್ ಅಂತೇಳಿ, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಹರಿಯಬ್ಬೆ ಗ್ರಾಮದವರು.
ಸೊ ಆರಿಂದ ಏಳು ವರ್ಷದಲ್ಲಿ ನೀವು ನಿಮ್ಮ ತೋಟದಲ್ಲಿ ಕಂಡಂಥ ಬದಲಾವಣೆನ ಸ್ವಲ್ಪ ನಮ್ಮ ರೈತರಿಗೆ ಹೇಳಬೇಕು ಸರ್.
ಬದಲಾವಣೆ ಇಳುವರಿನಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಆಗಿದೆ ಮೇಡಮ್.
ಓಕೆ.
ಆಮೇಲೆ ಇಂಪ್ರೂವ್ಮೆಂಟ್ಸ್ ಅಂದರೆ ಒಂದೇ ಬಾರಿಗೆ ಈಗ ಹೆಚ್ಚಿನ ಇಳುವರಿ ಬರೋದು ಇಲ್ಲ, ಮಳೆ ಇಲ್ಲದೆ ಇರ್ತಕ್ಕಂಥ ಟೈಮಲ್ಲಿ ಕುಂಠಿತ ಆಗೋದು ಆ ಥರ ಇಲ್ಲ, ಸುಸ್ಥಿರವಾದ ಇಳುವರಿ ಬರ್ತೈತೆ.
ಹ್ಞೂ ಹ್ಞೂ ಓಕೆ. ಸುಸ್ಥಿರವಾದ.
ಅಂದರೆ ಮಳೆ ಜಾಸ್ತಿ ಆಗಲಿ ಅಥವಾ ಕಡಿಮೆ ಆಗಲಿ ಎರಡೂ ಆದಾಗ್ಲೂ ಒಂದೇ ಪ್ರಮಾಣಕ್ಕೆ ಇರುತ್ತೆ.
ಹಾಂ. ಓಕೆ. ಹ್ಞೂ ಹ್ಞೂ
ಆರು ಏನಾಗುತ್ತೆ, ಇವಾಗ ಒಂದು ಎಪ್ಪತ್ತೈದರಿಂದ ಎಂಬತ್ತು ಕ್ವಿಂಟಾಲ್ ಒಂದು ವರ್ಷಕ್ಕೆ ಇಳುವರಿ ಬಂತು ಅಂದರೆ ನೆಕ್ಸ್ಟ್ ಇಯರ್ ಮಳೆ ಕಡಿಮೆ ಆದಾಗ ಏನು ಡಿಫ್ರೆನ್ಸ್ ಆದರೂ ಒಂದು ಎರಡರಿಂದ ಐದು ಕ್ವಿಂಟಲ್ ಡಿಫ್ರೆನ್ಸ್ ಕಾಣಿಸ್ತೀವಿ ಅಷ್ಟೇ ಅಷ್ಟೇ.
ಹ್ಞೂ ಅಷ್ಟೇ. ಓಕೆ. ಹ್ಞೂ
ಅದಕ್ಕಿಂತ ಲಾಟ್ ಆಫ್ ಡಿಫ್ರೆನ್ಸ್ ನಾನು ನಮ್ಮ ತೋಟದಲ್ಲಿ ನೋಡಿಲ್ಲ.
ಸರ್, ನಿಮಗೆ ಹೆಂಗಿದೆ? ಖುಷಿ ಇದೆನಾ? ಯಾವ ಥರ ಇದೆ?
ಕೃಷಿ ನನಗೆ ಸಫಿಷಿಯೆಂಟ್ ಇದೆ ಮೇಡಮ್, ನನಗೆ ಖುಷಿ ಇದೆ ವ್ಯವಸಾಯ ಮಾಡೋದಕ್ಕೆ.
ನಿಮಗೆ ಖುಷಿ ಇದೆ? ಹಾಂ. ಹ್ಞೂ
ನಾನು ರೈತರ ಮಕ್ಕಳಾಗಿ ನಮಗೆ ಭಾಳ ಖುಷಿ ಇದೆ, ಭೂಮಿ ಬಗ್ಗೆ ಗೌರವ ಇದೆ, ನನಗೆ ಖುಷಿ ಇದೆ.
ಹಾಂ. ಓಕೆ. ಹಾಂ ಹಾಂ.
ಒಂದು ಮಾತು ಹೇಳ್ತೀನಿ ಮೇಡಮ್, ನಾನು ಬೈ ಬರ್ತ್ ಹ್ಯಾಂಡಿಕ್ಯಾಪ್ಡು.
ಓಕೆ. ಹ್ಞೂ ಹ್ಞೂ
ಹ್ಞೂ
ನನಗೆ ವ್ಯವಸಾಯ ಮಾಡೋ ಸ್ಥಿತಿನೇ ಇಲ್ಲ.
ಹ್ಞೂ
ಬಟ್ ಆದರೂ ನನಗೇನೋ ಇದು ಭಾಳ ಇಷ್ಟ ಆಯಿತು.
ಹ್ಞೂ
ಅವರು ನಮ್ಮ ತಂದೆ ಏನು ಹೇಳಿದರು, ನೀನು ಹ್ಯಾಂಡಿಕ್ಯಾಪ್ಡ್ ಇರೋದ್ರಿಂದನ ನೀನು ವ್ಯವಸಾಯಕ್ಕೆ ಬೇಡ, ಎಲ್ಲಾದರೂ ಹೊರಗಡೆ ಇದನ್ನು ಏನು ಗೌರ್ಮೆಂಟ್
ಹ್ಞೂ
ಒಳ್ಳೆ ಜಾಬ್
ಜಾಬ್ಗೆ ಒಳ್ಳೆ
ಹ್ಞೂ
ಜಾಬ್ ಸಿಕ್ಕೇ ಸಿಗುತ್ತೆ
ಏನೋ ಏನಾದರೂ ಹೋಗ್ಬೋದಲ್ಲ ಓದಿದರೆ, ಮೇಲಾಗಿ ನೀನು ಹ್ಯಾಂಡಿಕ್ಯಾಪ್ಡ್ ಇರೋ ನಿನ್ಗೆ ಹಾಗೇ ಆಗುತ್ತೆ ಎಂಬ ಇದ್ರ ಮೇಲೆ ಹೇಳಿದರು.
ಹ್ಞೂ ಹ್ಞೂ
ಬಟ್ ನನಗೆ ಯಾಕೆ ಇಷ್ಟ ಆಗಲಿಲ್ಲ, ವ್ಯವಸಾಯನೇ ಭಾಳ ನನಗೆ ಆಕರ್ಷಣೆ ಆಯಿತು.
ಹ್ಞೂ ಓಕೆ ಸರ್, ನೀವೀಗ ಒಂದು ಸುಸ್ಥಿರತೆ ಕಂಡ್ಕೊಂಡಿದ್ದೀರಾ ಅಂತಂದರೆ ಒಂದು ಐದರಿಂದ ಆರು ವರ್ಷ ಆರು ವರ್ಷದಲ್ಲಿ ಸೊ ಒಂದೇ ಥರದ ಇಳುವರಿನ ನೋಡ್ತಾ ಇದ್ದೀನಿ ಮೇಡಮ್, ಏನೂ ಹೆಚ್ಚು ಕಡಿಮೆ ಆಗಿಲ್ಲ.
ಹಾಂ ಹೌದು,
ಹಬ್ಬ ಅಂದರೆ ಒಂದು ಒಂದರಿಂದ ಎರಡು ಕ್ವಿಂಟಲ್ ಡಿಫ್ರೆನ್ಸ್ ಆಗಿದೆ ಅಂತ ಹೇಳಿದರೆ ಮ್ಯಾಕ್ಸಿಮಮ್ ಐದು ಕ್ವಿಂಟಲು.
ಐದು ಮ್ಯಾಕ್ಸಿಮಮ್ ಅಂದರೆ ಐದು ಕ್ವಿಂಟಲ್ ಡಿಫರೆನ್ಸ್ ಅಷ್ಟೆ.
ಸೊ ಅಂದರೆ ನಿಮ್ಮದು ಆರ್ಥಿಕ ಸ್ಥಿತಿ ಅಂದರೆ ನಾವು ಯಾವುದೇ ಆಗಲಿ ಒಂದು ಕೆಲಸ ಸ್ಟಾರ್ಟ್ ಮಾಡ್ಬೇಕಂದ್ರೆ ನಾವು ಫೈನಲಿ ನೋಡೋದು ಆರ್ಥಿಕ ಸ್ಥಿತಿ. ಇವಾಗ ರೈತರು ಯಾವುದೇ ವ್ಯವಸಾಯ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಅವ್ರ ಆರ್ಥಿಕ ಸ್ಥಿತಿ ಚೆನ್ನಾಗಾಗಲಿ, ಒಂದು ಇದು ಆಗಲಿ ಅಂತ ಹೇಳ್ಬಿಟ್ಟು.
ಹೌದು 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 ಹೌದು
ಸರ್, ನೀವು ಸಾವಯವ ಕೃಷಿ ಖರ್ಚು ಮಾಡಿದ್ದಕ್ಕಿಂತ ಖರ್ಚು ಮಾಡಿದ್ರಲ್ಲಿ ತೆಗ್ದಿದ್ದ ಲಾಭ ಇಷ್ಟ ಆಯಿತಾ? ಅಂದರೆ ಖುಷಿ ತಂತ ನಿಮಗೆ?
ಹೌದು ಹೌದು. ನನಗೆ ಈಗ ಏನು ಖರ್ಚು ಮಾಡ್ತೀವೋ ಅದಕ್ಕೆ ಎರಡರಿಂದ ಮೂರು ಪಟ್ಟು ಆದಾಯ ಪಡಿತಿದ್ದೀನಿ ಪಡಿತಿದ್ದೀನಿ ಹ್ಞೂ ಹ್ಞೂ ಒಪ್ಕೊಂತೀನಿ ಅದನ್ನು.
ಪಡಿತಾ ಇದ್ದೀರಾ, ಅದು ಒಪ್ಕೊಂತೀರಾ ನೀವು?
ಸರ್.
ಹೌದಾ?
ಅಂದರೆ ಇವಾಗ ನೀವು ಆರು ವರ್ಷದ ಹಿಂದ್ಗಡೆ ಸ್ವಲ್ಪ ರಾಸಾಯನಿಕಗಳು ಬಳಸ್ತಿದ್ರಿ ಅಂದ್ರಲ್ಲ, ಇವಾಗ ಕಳೆದ ಆರು ವರ್ಷದಲ್ಲಿ ಡಾಕ್ಟರ್ ಸಾಯಿಲ್ ಅಪ್ಲಿಕೇಶನ್ ಮಾಡಿಕೊಂಡು ಬರ್ತಾ ಇದ್ದೀರಾ, ಈ ಸಾವಯವ ಪದ್ಧತಿ ಈ ರೀತಿ ಅಳವಡಿಸ್ಕೊಂಡು ಬಂದಿದ್ದೀರಾ.
ಹ್ಞೂ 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 ಹೌದು.
ಇವಾಗ ನಿಮಗೆ ಅದಕ್ಕಿಂತ ಮುಂಚೆ ಖರ್ಚಿಗೂ ಇವಾಗ ನೀವು ಡಾಕ್ಟರ್ ಸಾಯಿಲ್ ಅನ್ನೋ ಪದ್ಧತಿ ಸಾವಯವ ಕೃಷಿ ಅಳವಡಿಸ್ಕೊಂಡಿರೋ ಇದಕ್ಕೂ ಖರ್ಚು ಹೆಂಗೆ ಅನ್ಸುತ್ತೆ ಸರ್ ನಿಮಗೆ?
ಹಾಂ, ಖರ್ಚು ಇಲ್ಲ ಸರ್, ಈಗ ಕಡಿಮೆ ಇದೆ ಸರ್, ಕಡಿಮೆ ಇದೆ.
ಕಡಿಮೆ ಇದೆ.
ಈಗ ರಾಸಾಯನಿಕಗಳಿಗೆ ಏನು ಬಳಸ್ತೀವೋ ಅದನ್ನೇ ನಾವು ಸಾವಯವ ಕೃಷಿಗೆ ಸಿಗ್ತಕ್ಕಂಥ ಎಲ್ಲ ಮೆಟೀರಿಯಲ್ಗೂ ಬಳಸಿದರೆ ಇನ್ನೂ ಒಳ್ಳೆ ಈಲ್ಡ್ ನೋಡ್ಬೋದು
ಓಕೆ. ಹ್ಞೂ ಹೌದು.
ಹೇಳಿ ನೋಡ್ಬೋದು.
ನೋಡ್ಬೋದು.
ಸೊ ಮೂರು ವರ್ಷದ ಕೆಳಗಡೆ ನಿಮ್ದು ಇಳುವರಿ ಎಷ್ಟಿದೆ?
ಮೂರು ವರ್ಷ ಅಂದರೆ ಮೇಡಮ್, ಈಗ last year before last year ಎಪ್ಪತ್ತರಿಂದ ಎಂಬತ್ತರೊಳಗೆ ಆಗಿತ್ತು ಮೇಡಮ್ ಇಳುವರಿ.
ಹ್ಞೂ ಹ್ಞೂ ಒಂದು ಹ್ಞೂ
ಒಂದು ಅಂದರೆ ಎಪ್ಪತ್ತರಿಂದ ಎಂಬತ್ತು ಕ್ವಿಂಟಾಲ್ಸ್ ಇಷ್ಟು ಗಿಡಕ್ಕೆ.
ಓಕೆ, ಕ್ವಿಂಟಲ್ಸ್. ಹಾಂ ಹಾಂ ಹ್ಞೂ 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 ಏಳ್ನೂರೈವತ್ತು.
ಅಂದರೆ ಈಗ ಏಳ್ನೂರೈವತ್ತು ಹದಿನೈದು ವರ್ಷದ ಗಿಡ ಇದ್ದಾವೆ. ನಂಬರ್ ಆಫ್ ಪ್ಲಾಂಟ್ಸ್ ಬಂದು ಏಳ್ನೂರೈವತ್ತು ಇದ್ದಾವೆ.
ಹ್ಞೂ ಹ್ಞೂ
ಅದರಲ್ಲಿ ಎಪ್ಪತ್ತೈದರಿಂದ ಎಂಬತ್ತರ ಒಳಗಡೆನೇ ಇತ್ತು ಕ್ವಿಂಟಾಲ್ ಲೆಕ್ಕದಲ್ಲಿ.
ಹ್ಞೂ ಓಕೆ, ಹಾಂ,
ಲಾಸ್ಟ್ ಇಯರು ಎಪ್ಪತ್ತೆಂಟು ಕ್ವಿಂಟಾಲ್ ತೊಂಬತ್ತು ಕೆ ಜಿ ಆಗಿತ್ತು ಮೇಡಮ್.
ಜಾಸ್ತಿ ಆಗಿದೆ. ಹಾಂ ಹ್ಞೂ ಹ್ಞೂ ಮೂರು ಇದು ಕಟ್ಟಿಂಗ್ ಆಗ್ತಿದೆ.
ಈ ಇಯರು ಈಗ ಹಾಲಿ ಏನು ಮೂರು ಕಡ್ತ ಆಗಿದೆ, ಎಪ್ಪತ್ತು ಕ್ವಿಂಟಲ್ ಆಗಿದೆ.
ಓಕೆ.
ಇನ್ನೂ ಈಗ ಇನ್ನೊಂದು ಕೊಯ್ಲಿದೆ, ಅದರಲ್ಲಿ ಹತ್ತರಿಂದ ಹದಿನೈದು ಕ್ವಿಂಟಲ್ ಆಗ್ಬೋದು ಎಂಬ ನಿರೀಕ್ಷೆ ಇದೆ.
ಹ್ಞೂ ಹೌದೌದು. ಹ್ಞೂ
ಹಂಗಾಗಿ ಒಂದು ಎಂಬತ್ತರ ರೇಂಜ್ಗಂತೂ ಮುಟ್ತೀವಿ, ಎಂಬತ್ತು
ಹ್ಞೂ
ಅಂದರೆ ನೀವು ಹೋದ ಸತಿ ಒಳ್ಳೆ ಮಳೆ ಆಗಿದ್ದಕ್ಕಿಂತ ಈ ಸತಿ ಬ ಈ ಸತಿ ಇನ್ನೂ ಜಾಸ್ತಿನೇ ಆಗುತ್ತೆ ನಿಮ್ಗೆ.
ಕ್ವಿಂಟಲ್ ರೇಂಜಿಗೆ ಈ ಸರಿನೇ. ಹೌದೌದು, ಪರವಾಗಿಲ್ಲ ಅಂತ ಅನಿಸುತ್ತೆ.
ಅಂದರೆ ಹೋದ್ಸಲ ಅಂದರೆ ಹೋದ್ಸಲ ಮಳೆನೂ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಈ ಸಲ ನಾವು ನೋಡ್ದಂಗೆ ಇಲ್ಲಿ ಹಿರಿಯೂರು ಕಡಿಮೆ ಭಾಳ ಮಳೆ.
ಮಳೆ ಲಾಸ್ಟ್ ಇಯರ್ ಜಾಸ್ತಿ ಆದಾಗ ಏನಾಯಿತು ಅಂದರೆ ಒಂದು ಪ್ರಾಬ್ಲಮ್ಮು,
ಹ್ಞೂ
ಹ್ಞೂ
ಅಡಿಕೆ ಗೊನೆಗಳು ಮೇಲ್ಗಡೆ ಲಾಸ್ಟಿಗೆ ಏನು ಬರುತ್ತಾ
ಹ್ಞೂ ಹ್ಞೂ
ಹ್ಞೂ
ಅವು ಕೆಲವು ಡ್ರೈ ಆದವು.
ಓಕೆ.
ಓಕೆ.
ಹ್ಞೂ ಹ್ಞೂ
ಆ ಮಳೆ ಜಾಸ್ತಿ ಆಗಿದ್ದಕ್ಕೆ ಆದವು ಅಥವಾ ಅದು ಏನು ಸಮಸ್ಯೆ ಅಂತ ಗೊತ್ತಾಗಲಿಲ್ಲ.
ಹ್ಞೂ
ಹ್ಞೂ
ಬಟ್ ಈ ಸರಿನೂ ಡ್ರೈ ಆದ್ರೂ ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದರೆ ಈ ಸರಿ ಮಳೆ ಇಲ್ಲದಕ್ಕೆ ಇಳುವರಿ ಪೂರ್ಣವಾಗಿ ಕುಂಠಿತ ಆಗ್ಬೇಕಾಯ್ತು.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಹೌದು.
ಆದರೆ ನನ್ನ ತೋಟದಲ್ಲಿ ಆ ಥರ ಆಗಿಲ್ಲ
ಹ್ಞೂ ಹ್ಞೂ
ಹ್ಞೂ
ಆಗಿಲ್ಲ.
ನಿಮ್ಮ ಅನಿಸಿಕೆ ಪ್ರಕಾರ ಯಾಕಾಗಿಲ್ಲ ಅಂತ ನಾನು ನಿಮ್ಗೆ ಕೇಳ್ತಾ ಇರೋದು.
ನನಗೆ ಒಂದು ನಂಬಿಕೆ ಏನಂದ್ರೆ, ನಾನು ಸಾವಯವ ಕೃಷಿಗೆ ಇಳ್ಕೊಂಡೇ ಇದೆಲ್ಲ ಆಗ್ತಿರೋದೆಂಬ ನಂಬಿಕೆ ಇದೆ.
ಹಾಂ ಹ್ಞೂ ಹ್ಞೂ ಇಲ್ಲ ಸರ್, ಅದು ತುಂಬ ಒಳ್ಳೆ ನಿಮ್ಮದು ಮಾತು.
ಹಾಂ ಹಾಂ
ಸೊ ಲಾಸ್ಟ್ ಇಯರ್ ಅಂದರೆ ಸ್ವಲ್ಪ ಕಡಿಮೆ ಆಗಿದೆ ಅಂತಂದರೆ ಜಾಸ್ತಿ ಮಳೆ ಬಂತು, ಸೊ ನೀರು ಜಾಸ್ತಿ ಇದು ಆಯಿತು, ಹಂಗಾಗಿ ಸ್ವಲ್ಪ ಕುಂಠಿತ ಆಯಿತು.
ಹಾಂ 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 ಹೌದೌದು.
ಈ ಸಲ ನಿಮ್ಮದು ಮೇಂಟೆನೆನ್ಸ್ ನೀರಿಂದ, ಹೌದು, ನಿಮ್ಮ ನೀರಿಂದ ಕೇಳೋದ ನಾನು ಮರ್ತೋಗ್ಬಿಟ್ಟೆ ಸರ್.
ಹಾಂ, ನೀರು ಮೇಡಮ್, ಇವಾಗ ನಾವೇನು ಮಾಡ್ತೀವಿ ಅಂದರೆ ಭೂಮಿಗೆ ಒಂದು ಸರಿ ನೀರು ಬಿಟ್ವಿ ಅಂದರೆ ಅಡಿಕೆ ತೋಟಕ್ಕೆ
ಸೊ ನೀರು ಹೆಂಗೆ ಕೊಡ್ತಾ ಇದ್ದೆ ನೀವು ತೋಟಕ್ಕೆ? ಹ್ಞೂ ಹ್ಞೂ
ಹ್ಞೂ
ಭೂಮಿ ಯಾವ ಥರ ಒಣಕೊಂತ ಬರುತ್ತೆ ಅಂದರೆ ಹಸಿ ಅಂಶ ಕಡಿಮೆ ಆದಾಗ
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಮತ್ತೆ ನೀರು ಕೊಡೋದು.
ಹೌದು, ಭೂಮಿನ.
ಅಂದರೆ ಸತತವಾಗಿ ಕೊಡೋಕೆ ಹೋಗಲ್ಲ,
ಹಾಂ, ಓಕೆ.
ಓಕೆ
ಹ್ಞೂ
ಅದನ್ನ ಏನು ಗ್ಯಾಪ್ ಮಾ ಗ್ಯಾಪ್ ವೈಸ್ ಮಾಡ್ಕೊಂಡು ಹೋಗೋದು. ಅಂದರೆ ಒಂದು ವಾರ ಈ ಥರ ಗ್ಯಾಪ್ ಮಾಡಿಬಿಟ್ಟು
ಹ್ಞೂ ಹ್ಞೂ ಅಂದರೆ ನೀವು ನಿಮ್ಮ ತೋಟದ ಒಂದು ಮಣ್ಣಿನ ಹವಾಗುಣ ಕೊಂಡ್ಕೊಂಡು.
ಭೂಮಿ ಆವಾಗುಣಕ್ಕೆ ಹೊಂದ್ಕೊಂಡು ನೀರು ಬಿಡಬೇಕು ಯಾವಾಗಲೂ. ಈಗ ನಮ್ಮ ನಾನು ಒಂದು ವಾರಕ್ಕೆ ಹದಿನೈದು ದಿವ್ಸಕ್ಕೆ ನೀರು ಬಿಡ್ತೀನಿ ಅಂದರೆ ತಪ್ಪಾಗುತ್ತೆ, ಅದು ನನ್ನ ಹೊಲಕ್ಕೆ ಮಾತ್ರ ಸೀಮಿತ.
ಹಾಂ ಹ್ಞೂ ಹಾಂ ಹೌದು.
ಬೇರೆಯವ್ರ ಹೊಲಕ್ಕೆ ಎರಡು ದಿವ್ಸಕ್ಕೆ ಒಂದು ಸರಿ ಬಿಟ್ಟರು ಸಾಕಾಗಲ್ಲ, ಆ ಥರದ ಭೂಮಿನೂ ಇರ್ತವೆ.
ಹ್ಞೂ ಹೌದು
ಒಂದು ತಿಂಗಳಿಗೆ ಬಿಟ್ಟರು ಸಾಕಾಗುವಷ್ಟು ತೇವಾಂಶ ಹಿಡಿಯರ್ತಕ್ಕಂಥ ಭೂಮಿನೂ ಇರ್ತವೆ.
ಹೌದು.
ಬಟ್ ನಮ್ಮದು ಏನು ಹೇಳ್ತಾರೆ ಅಂದರೆ ನಮ್ಮ ಹಳ್ಳಿ ಭಾಷೆನಲ್ಲಿ ಇದು ಕೆಂಪು ಭೂಮಿ ಅಂದರೆ ಮರಬು ಮರಬು ಭೂಮಿ ಅಂತಾರೆ.
ಹ್ಞೂ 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 ಓಕೆ. ಹಾಂ ಹ್ಞೂ
ಮರಭೂಮಿಗೆ ನಾವು ಎಷ್ಟೇ ನೀರು ಬಿಟ್ರು ಎಲ್ಲ ಅದು ಅಬ್ಸರ್ವ್ ಮಾಡ್ಕೊಂತಕ್ಕಂಥ ಶಕ್ತಿ ಇರುತ್ತೆ.
ಹ್ಞೂ
ಓಕೆ.
ನೀರು ಯಾವಾಗ ನಿಲ್ಲುತ್ತೋ ಆ ಭೂಮಿಗೆ ನೀರು ಹೆಚ್ಚಿಗೆ ಕೊಡಬಾರ್ದು.
ಹ್ಞೂ ಹ್ಞೂ ಓಕೆ. ಹಾಂ ಹ್ಞೂ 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 ಹ್ಞೂ
ಅದು ಯಾವಾಗ ಅಬ್ಸರ್ವ್ ಮಾಡಲ್ವ ಒಳಗಡೆಗೆ ಅದಕ್ಕೆ ನೀರು ಹೆಚ್ಚಿಗೆ ಕೊಡಬಾರ್ದು. ಅಬ್ಸರ್ವ್ ಮಾಡುತ್ತೆ ಅಂದರೆ ನೀವು ವಾರಕ್ಕೆ ಎರಡು ಸಾರಿ ಕೊಟ್ಟರು ತಪ್ಪಾಗಲ್ಲ.
ಸೊ ಇಲ್ಲಿ ನಮ್ಮ
ಕೈಯಲ್ಲೇ ಕೀಳ್ಬೋದು.
ಹೌದು.
ನಮ್ಮ ರೈತರು ತೆಗಿತಾ ಇದ್ದಾರೆ ಮಣ್ಣು.
ಅಂದರೆ ಯಾವುದೇ ರೀತಿಯ
ಹ್ಞೂ
ಹಾಂ ಸರ್, ನಿಮ್ಗೆ ಹೆಂಗಿದೆ?
ಯಾವುದೇ ರೀತಿಯ ಸಲ ಇಲ್ಲ ಇಲ್ಲ ಸರ್, ತುಂಬ ಸ್ಮೂತ್ ಇದೆ.
ತುಂಬ ಗಟ್ಟಿ ಬರ್ತಿದೆ, ನನಗೆ ಕೈಯಿಂದ ತೆಗಿಬೋದಾ? ಸೊ ಅಂದರೆ ಭೌತಿಕ ಗುಣ, ಮಣ್ಣು ತುಂಬ ಮೃದುವಾಗಿದೆ.
ಅಂದರೆ ಯಾವುದೇ ರೀತಿಯ ಸಲಕರಣೆಗಳನ್ನ ಬಳಸ್ದಂಗೆ ಕೈಯಲ್ಲೇ ಎತ್ತಾ ಇದ್ವಿ.
ಹಾಂ ಹಾಂ ಹೌದು, ನೋಡ್ತಾ ಸರ್.
ಹೌದು ಸರ್.
ಹಂಗೆ ಒಂದು ಮಣ್ಣಿನ ಸ್ಮೆಲ್ ತಗೊಳ್ಳಿ ಸರ್, ಸ್ವಲ್ಪ ಮಣ್ಣು ಕೊಡಿ ನನ್ನ ಕೈಗೂ, ನೀವು ಸ್ವಲ್ಪ ಸ್ಮೆಲ್ ನೋಡಿ.
ಹಾಂ,
ನೋಡಿ ಸರ್, ಮಣ್ಣು ಎಷ್ಟು ಒಂಥರ ಗಮ್ ಅನಿಸ್ತದೆ.
ಘಮ ಘಮ ಅಂತ.
ಗಮ್ ಅಂತ ಇದೆ. ಅಂದರೆ ಮಳೆ ಬಿದ್ದು ಸರ್, ಮಳೆ ಬಂದು ಎಷ್ಟು ದಿನ ಆಯಿತು ಸರ್ ಇಲ್ಲಿ?
ಹ್ಞೂ ಸರ್, ಮೇಡಮ್ ಆಲೇ ಒಂದು ಒನ್ ವೀಕ್ ಆಯಿತು ಮೇಡಮ್.
ಒನ್ ವೀಕ್ ಆಯಿತು. ಇವಾಗ ಮಣ್ಣಿನ ಸ್ಮೆಲ್ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ನಿಮ್ಮ ತೋಟದ ಮಳೆ?
ಮಳೆ ಬಂದು ಮಳೆ ಬಿದ್ದಾಗ ಯಾವ ಥರ ಬರುತ್ತೋ ಆ ಸ್ಮೆಲ್.
ಇವಾಗಿನ ಒಂದು ಗಂಟೆ ಕೆಳಗಡೆ ಮಳೆ ಬಿದ್ದು ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ, ಆ ಥರ ಸ್ಮೆಲ್ ಬರ್ತಿದೆನಾ?
ಹೌದು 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 ಬರುತ್ತೆ.
ಸೊ ನಿಮ್ಮ ಮಣ್ಣು ಜೀವಂತವಾಗಿದೆ ಅಂತ ನಾವು ಹೇಳ್ತಿದ್ವಿ.
ಹಾಂ ಹಾಂ ಓಕೆ.
ರೈತ ಬಾಂಧವರೇ, ಇಷ್ಟು ನಮ್ಮ ಹರಿಯಬ್ಬೆ ವಿಶ್ವನಾಥ್ ಅವರ ಒಂದು ತೋಟದಿಂದ ಈ ಸಾವಯವ ಕೃಷಿ ಪದ್ಧತಿಯ ಒಂದು ವಿವರ. ಪೃಥ್ವಿ ಎಸ್ ಡಿ. ನನ್ನ mobile number seven eight nine two four nine three eight four one. ಪ್ರತಿಯೊಬ್ಬ ರೈತರನ್ನು ಸಾವಯವ ಕೃಷಿ ಪದ್ಧತಿ ಅಳವಡಿಸ್ಕೊಳ್ಳಿ, ಮುಂದಿನ ಪೀಳಿಗೆಗೆ ವಿಷಮುಕ್ತ ಭೂಮಿನ ಕೊಡಿ. ಓಕೆನಾ? ಇಷ್ಟು ಹೇಳಿ ಈ ವಿಡಿಯೋ ಮುಗಿಸೋಣ ರೈತ ಬಾಂಧವರೇ.